ಇವಾಗ ನಾವು ಬರ್ತಾ ಇರೋದು ಬಿ ಸಿ ಪಾಟೀಲ್ ಸರ್ ಅವರ ತೋಟದ ಮನೆಗೆ ಕರ್ಕೊ ಬಂದಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ. ಯಾವಾಗ ಸರ್ ತೋಟದ ಮನೆ ನೀವು ಕಟ್ಟಿದ್ದು?
ಇಲ್ಲಿ ಜಾಗ ಸರಿ ಇತ್ತು, ಇಲ್ಲೇ ಬೆಟ್ರ್, ಹಳ್ಳ ಇದೆ, ಮಳೆಗಾಲದ ಒಳ್ಳೆ ನೀರು ಹರಿತಾ ಇರ್ತದೆ, ಸೌಂಡ್ ಕೇಳ್ತಾ ಇರ್ತದೆ. ಫ್ರೆಂಡ್ಸು ಇದು ಸ್ನೇಹಿತರೆಲ್ಲ ಕರಿತಾ ಇರ್ತೀವಿ, ಹದಿನೈದು ಇಪ್ಪತ್ತು ಜನ ಎಲ್ಲ ಊಟ ತಿಂಡಿ. ಸಿನಿಮಾ ಇಂಡಸ್ಟ್ರಿ ಈಗೆಲ್ಲ ಮೊಬೈಲಲ್ಲೇ ನೋಡಿಬಿಡ್ತಾರೆ ಜನ, ಥಿಯೇಟ್ರಿಗೆ ಹೋಗಲ್ಲ. It's very difficult, ಏನು ಮಾಡಿದ್ರು ಬರೋದಿಲ್ಲ. ಆಮೇಲೆ ಸುಮ್ಮನೆ ವೇಸ್ಟ್ ಆಫ್ ಮನಿ ಸಿನಿಮಾ ಮಾಡೋದು. ಅದನ್ನೇ ನೀವು ಬೇರೆ ಕಡೆಗೆ ಇನ್ವೆಸ್ಟ್ ಮಾಡಿದ್ರೆ ಡಬಲ್ ಬರ್ತದೆ. ಇಲ್ಲ ಪಾರ್ಟಿ ಏನಾದರೂ ಎಂ ಪಿ ಎಲೆಕ್ಷನ್ ನಿಲ್ಲು ಅಂದರೆ ನಿಲ್ತೀನಿ.
ನಮ್ಮ ಸೃಷ್ಟಿ ಮೇಡಮ್ ಮಗಳ ಜೊತೆ ಭಾಳ ಅವರಿಗೆ ಜೀವ.
ಹಾಂ ಹಾಂ ಟೈಮ್.
ಹಾಂ, ಪ್ರತಿದಿನ ಬೆಳಗ್ಗೆ ಎದ್ದು ಪಾಪು ಜೊತೆ ಮಾತಾಡಲಿಲ್ಲ ಅಂದ್ರೆ ಸಮಾಧಾನ ಇಲ್ಲ. ಎಲ್ಲೇ ಯಾರೋ ಒಬ್ರು ಗಿಫ್ಟ್ ಕೊಡಲಿ, ಏ ಇದನ್ನ ಇಟ್ಗಾರಪ್ಪ ಒಂದು ಫೋಟೋ ಇಂತಲ್ಲಿ ಹಾಕ್ರಿ, ಅವ್ರು ಎಲ್ಲಿ ಹೇಳ್ತಾರ ಆ ಫೋಟೋ ಅಲ್ಲಿ ಅವ್ರ ಕಣ್ಣು ಮುಂದೆ ಒಂದು ಫೋಟೋ ಇದ್ದೇ.
ಓ, ಒಂದು ಐವತ್ತು ಜನ ಬಂದ್ರು ಕುತ್ಕೋಬಹುದು ಆರಾಮಾಗಿ, ಆ ರೀತಿಯಾದಂಥ ವ್ಯವಸ್ಥೆ ಇದು ಮಾಡಿದ್ದಾರೆ.
ಎಲ್ಲರೂ. ಯಾಕಂದ್ರೆ ಸಾಹೇಬ್ರು ಅಷ್ಟು ಬ್ಯುಸಿ ಇದ್ರೂ ಫಿಲ್ಮು, ರಾಜಕಾರಣಿ, ಪೊಲೀಸ್ ಅಷ್ಟಾದ್ರೂ ಅವ್ರು ಎಲ್ಲರ ಜೊತೆನೂ, ಬರೀ ಫ್ಯಾಮ್ಲಿ ಅಷ್ಟೇ ಅಲ್ಲ, ಎಲ್ಲರೂ ಇಲ್ಲಿ ಹೊಲ್ದಾಗ ಏನು ನೋಡಿದ್ರಲ್ಲ ಎಲ್ಲರ ಜೊತೆನೂ ಅವ್ರಿಗೂ ಎಲ್ಲ ಊಟ, ಎಲ್ಲರೂ ಪ್ರತಿಯೊಬ್ಬರಿಗೂ ಊಟ ಎಲ್ಲ ಇದು ಮಾಡಿ.
ಪ್ರಶ್ನೆಗಳು ಇರ್ಬೋದು ಅಥವಾ ಮಾಹಿತಿಯನ್ನು ಒಂಥರ ಈ ಪೊಲೀಸ್ ಇಂಟ್ರಾಗೇಷನ್ ತೆಗಿತಾರಲ್ಲ ಆ ಥರ ತೆಗೆದಿದ್ದೀರಿ ನೀವು.
ಸರ್, ನಿಮ್ ಮುಂದೆ ಏನಿಲ್ಲ ಸರ್. ನೀವೆಷ್ಟು ರಿಯಲ್ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ, ಇಂಟೆಲಿಜೆಂಟ್ ಟೀಮಲ್ಲಿ ಕೆಲಸ ಮಾಡಿದ್ದೀರಾ.
ಈ ಪೊಲೀಸರು ಬಾಯಿ ಕಾಲ್ಡರ್ ಬಾಯಿ ಬಿಡಿಸ್ದಂಗೆ ಪ್ರಶ್ನೆಗಳು ಕೇಳೋ ಮೂಲಕ ಬಾಯಿ ಬಿಡಿಸ್ತಿದ್ದೀರಿ ಎಲ್ಲ.
ಈಗ ಜನರ ಜೊತೆ ಹೆಂಗಾಗತ್ತೆ ಅಂದ್ರೆ, ಜನರ ಜೊತೆ ಪ್ರತಿದಿನನೂ ಜನರ ಜೊತೆ ಇರ್ತಾರೆ, ಅವ್ರು ರಿಲ್ಯಾಕ್ಸ್ ಅನ್ನೋದೇ ಇರಲ್ಲ. ಜನರು ಇಲ್ಲಿ ಬಂದರು ಜನರು ಕಾಡ್ತಿರ್ತಾರೆ ಅವ್ರಿಗೆ.
kowravesha ಇದೆ.
ಆತ್ಮೀಯರೆಲ್ರಿಗೂ ಕೂಡ ಬಿ ಸಿ ಪಾಟೀಲ್ ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ವಾವ್, ವಾತಾವರಣ ಎಷ್ಟು ಬ್ಯೂಟಿಫುಲ್ ಆಗಿದೆ ಸರ್, ಎಷ್ಟು ಕೂಲ್ ಆಗಿದೆ. ಇವಾಗ ನಾವು ಬರ್ತಾ ಇರೋದು ಬಿ ಸಿ ಪಾಟೀಲ್ ಸರ್ ಅವರ ತೋಟದ ಮನೆಗೆ ಕರ್ಕೊ ಬಂದಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ. ಯಾವಾಗ ಸರ್ ತೋಟದ ಮನೆ ನೀವು ಕಟ್ಟಿದ್ದು?
ಎರಡು ವರ್ಷ ಆಯಿತು.
ಎರಡು ವರ್ಷ ಆಯ್ತಾ? ಅವಾಗವಾಗ ಬರ್ತಾ ಇರ್ತೀರಾ ನೀವು?
ಹ್ಞೂ, ವೀಕೆಂಡ್ ಪಾರ್ಟಿ,
ಓಕೆ. ಓ, ವೀಕೆಂಡ್ ಪಾರ್ಟಿ ಅಂದ್ರೆ ಯಾವ ರೀತಿ ಸರ್? ಪಾರ್ಟಿ ಅಂದ್ರೆ ನಮ್ಮ ಜನ ತಪ್ಪು ತಿಳ್ಕೊಳ್ತಾರೆ.
ಎಲ್ಲ ಥರ ಪಾರ್ಟಿ
ಹಾ, ಎಲ್ಲ ತರದ್ದು ಮನುಷ್ಯ ಅಂದ್ಮೇಲೆ ಎಲ್ಲ ಥರ ಇರ್ಬೇಕಲ್ವಾ? ಮನುಷ್ಯ ಅಂದ್ಮೇಲೆ ಎಲ್ಲ ಥರ ಇರ್ಬೇಕಲ್ವಾ?
ಇರಬೇಕಲ್ಲ, ಬೇಕೇ ಬೇಕು.
ಹಾ,
That is a life.
S. ಇದೆಲ್ಲ ಕಾನ್ಸೆಪ್ಟ್ ನಿಮ್ದೇನಾ ಮನೆ ಇದೆಲ್ಲ?
ಈ ಥರ ಬೇಕಂತ ಹೇಳಿ ಯಾವುದೊಂದು ಫೋಟೋ ಇತ್ತು, ಅದು ನೋಡಿ ಕೊಟ್ಟಿದ್ದೆ ಇಂಜಿನಿಯರ್ಗೆ, ಅವ್ರು ಇದು ಮಾಡಿದ್ದಾರೆ.
ಹ್ಮ್. ಎಷ್ಟು ದಿನ ತಗೊಂಡ್ರು?
ಹಾಂ, ಒಂದು ಏಳು ಎಂಟು ತಿಂಗಳಾಯ್ತು ನಾ.
ಓಕೆ. ಇದು ನಿಮ್ಮ ತೋಟದ ಸೆಂಟರ್ ಪಾಯಿಂಟ್ ಅಲ್ಲಿ ಇದೆಯಾ?
ಇಲ್ಲ, ಅಲ್ಲಿಂದ ಇದೆ ನಮ್ಮದು ತೋಟ, ಇದು ಈ ಕಡೆ ಭಾಗದಲ್ಲಿದೆ. ಬಟ್ ಇಲ್ಲಿ ಜಾಗ ಸರಿ ಇತ್ತು, ಇಲ್ಲೇ ಬೆಟ್ರ್ ಹಳ್ಳ ಇದೆ, ಮಳೆಗಾಲದ ಒಳ್ಳೆ ನೀರು ಹರಿತಾ ಇರ್ತದೆ, ಸೌಂಡ್ ಕೇಳ್ತಾ ಇರ್ತದೆ.
ಓಕೆ, ಯಾವುದು ಸರ್ ಮಳೆಗಾಲದಲ್ಲಿ ನೀರು ಇಲ್ಲಿ?
ಅಲ್ಲ, ಹಳ್ಳದಲ್ಲಿ ಬರ್ತಾ ಇದ್ರು.
ಇಲ್ಲಿ ನಾವು ನೋಡ್ಕೊ ಬಂದ್ವಲ್ಲ ನಾಗರಹಳ್ಳ.
ಹಾಂ, ಈಗ ಹಾಂ
ಓಕೆ, ಸೌಂಡ್ ಅಷ್ಟು ದಿನದಿಂದ ಇಲ್ಲಿ ಕೇಳಿಸುತ್ತಾ?
ಕೇಳ್ತಾ ಅಲ್ಲಿ ಚೆಕ್ ಡ್ಯಾಮ್ ಇದೆ, ಅಲ್ಲಿಂದ ನೀರು ಬೀಳ್ತಾ ಇರ್ತದೆ.
ಓಕೆ, ಹಾಗಾದ್ರೆ ಇದನ್ನ ಮಲೆನಾಡು ಅನ್ಬಹುದಾ, ಬಯಲ್ಸೀಮೆ ಅನ್ಬಹುದಾ?
ಇದು ಅರೆ ಮಲೆನಾಡು ನಮ್ಮದು, ಮಲೆನಾಡು ಬಾರ್ಡ್ರ್. ನಮ್ಮ ಶಿಕಾರಿಪುರ ಯಡಿಯೂರಪ್ಪನವ್ರದ್ದು ನಲ್ವತ್ತು ಕಿಲೋಮೀಟ್ರ್ ಬಾರ್ಡ್ರ್, ನನಗೆ ಸೊರಬ ಬಾರ್ಡ್ರು. ಅರೆ ಮಲೆನಾಡು ಅಂತಾರೆ ಇದಕ್ಕೆ. It's not Bayalseeme ಅಲ್ಲ, ಪೂರಾ ಮಲೆನಾಡು ಅಲ್ಲ.
ಹ್ಮ್ ಓಕೆ,
ಮಲೆನಾಡು ಅಂದರೆ ಮಲೆ ಅಂದರೆ ಬೆಟ್ಟ ಗುಡ್ಡಗಳು ಅದಲ್ವಾ.
ಹೌದು.
ಇಲ್ಲಿ ಬೆಟ್ಟ ಗುಡ್ಡ ಕಡಿಮೆ ಇದೆ ನೋಡಿ, ಎಲ್ಲೋ ಒಂದೊಂದು ಕಡೆ ಇದೆ.
ನಿಮಗೆ ಎಲ್ಲಿಗೆ ಬಂದ್ರೆ ಮನಸ್ಸಿಗೆ ಸಾಕಷ್ಟು ನೆಮ್ಮದಿ ಸಿಗುತ್ತಪ್ಪ ಅನ್ನೋದು ಆ ಪ್ಲೇಸ್ ಯಾವ್ದು ಸರ್ ನಿಮ್ದು?
ಹಿರೇಕೆರೂರು ಬಂದರೆ ಇಲ್ಲಿ ಬಂದರೆ ಆರಾಮಾಗಿ.
ಹಾಂ, ಓಕೆ, ಬೆಂಗಳೂರು
ಬೆಂಗಳೂರು ಓಕೆ, ಮನೆ ಎಲ್ಲ ಎಂಜಾಯ್.
ಅಷ್ಟೇ. ಹಾಂ ಹಾಂ, ಇಲ್ಲಿಗೆ ಬಂದ್ರೇ ಸ್ವಲ್ಪ ನೆಮ್ಮದಿ ಖುಷಿ ಎಲ್ಲ ಸಿಗುತ್ತೆ ಅಂತ. ಯೂಶಲಿ ಇಲ್ಲಿ ಯಾರಿರ್ತಾರೆ ಸರ್?
ಇಲ್ಲಿ ಇಲ್ಲಿ ಯಾರೂ ಇರಲ್ಲ.
ಓಕೆ, ನೀವು ವೀಕೆಂಡಲ್ಲಿ ಬಂದಾಗ ಮಾತ್ರ?
ವೀಕೆಂಡ್ ಅಂತಲ್ಲ, ಡೈಲಿ ಬರ್ತೀವಿ. ಬಂದಾಗ ಫ್ರೆಂಡ್ಸು ಇದು ಸ್ನೇಹಿತರೆಲ್ಲ ಕರಿತಾ ಇರ್ತೀವಿ. ಹದಿನೈದು ಇಪ್ಪತ್ತು ಜನ ಎಲ್ಲ ಊಟ ತಿಂಡಿ.
ಹಾಂ, ಓಕೆ. ಹಾಗಾಗಿ ಇಲ್ಲಿ ಪಾಟೀಲ್ ಅವರ ತೋಟಕ್ಕೆ ಬಂದರೆ ಫ್ರೆಂಡ್ಸು ಎಲ್ಲ ಎಂಜಾಯ್ ಮಾಡ್ಬೋದು, ಕುತ್ಕೊಂಡು ಮಾತಾಡ್ಬೋದು, ಹರಟೆ ಹೊಡಿಬೋದು ಅದ್ರ ಜೊತೆ. ನಿಮಗೆ ಕ್ರೇಜ್ ಇರೋದು ಯಾವುದ್ರಲ್ಲಿ? ಒಬ್ಬೊಬ್ಬರಿಗೆ ಒಂದೊಂಥರ ಕ್ರೇಜ್ ಇರುತ್ತೆ.
ಹಂಗೆ ಹೇಳೋಕ್ಕಾಗಲ್ಲ ಕೆಲವೆಲ್ಲ.
ಕಟ್ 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 ಹಂಗಾದ್ರೆ ನಿಧಾನ ಕೇಳಿ ಸರ್, ಯಾರಿಗೂ ಕೇಳಿಸಲ್ಲ.
ಇಲ್ಲಿ ಮೈಕ್ ಹಾಕಿದ್ದೀರಿ ನನಗೆ.
ಆ ಸರ್ ತುಂಬಾ ಅಪ್ಡೇಟ್ ಅಪ್ಪ. ವೀಕ್ಷಕರೇ, ಇವಾಗ ಬಿ ಸಿ ಪಾಟೀಲ್ ಅವರ ತೋಟದ ಮನೆಗೆ ಬಂದಿದ್ದೀವಿ. ತೋಟದ ಮನೆನ ಇವರು ಮನೋಜ್ ಸರ್ ತೋರಿಸ್ತಾರೆ. ಒಂದ್ ರೀತಿ ಇದನ್ನ ಫಾರ್ಮ್ ಟೂರ್ ಅಂತೆಲ್ಲ ಹೇಳ್ಬೋದು. ಯಾಕೆಂದ್ರೆ ಪ್ರತಿಯೊಂದು ತೋಟ ಇರುತ್ತೆ ರೈತರಿಗೆ, ಅಲ್ಲಿ ಬಂದಾಗ ಉಳ್ಕೊಳ್ಳೋದಕ್ಕಾಗಿರ್ಬೋದು, ಅಲ್ಲಿ ಬಂದಂಥ ನೆಂಟರಿಷ್ಟಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಇಲ್ಲಿಗೆ ಬಂದಾಗ ಒಂದ್ ರೀತಿ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಎಲ್ಲರೂ ಜೊತೆಗೂಡ್ತೀವಿ, ನೋವು ನಲಿವುಗಳನ್ನ ಹಂಚ್ಕೊಳ್ತೀವಿ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಅಂಥವ್ರಿಗೋಸ್ಕರನೇ ಕಟ್ಟಿದಂಥ ಒಂದು ತೋಟದ ಮನೆ ಇದು. ನನ್ನ ಫ್ರೆಂಡ್ಸ್ ಬಂದ್ರೆ ಇಲ್ಲಿ ಮೋಜು ಮಸ್ತಿ ಎಲ್ಲ ಮಾಡ್ತೀವಿ, ಅದು ಬೇರೆ ರೀತಿ ಅಲ್ಲ, ಹರಟೆ ಹೊಡಿತೀವಿ ಅಂತ ಸರ್ ಖುಷಿಯಿಂದ ಹೇಳ್ಕೊಂಡ್ರು. ಮನೋಜ್ ಸರ್, ನೀವಾಗ ಇವಾಗ ತೋರಿಸ್ಬೇಕು. ಈ ಭಾಗದಲ್ಲಿ ಹೋಗ್ತಾ ಇದ್ದೀರಿ. ಓ, ಇದು ಕಿಚನ್ನು.
ಈ ನಮ್ಮ ಸಾಹೇಬ್ರೆಲ್ಲ ಬಂದರೆ ಫ್ಯಾಮ್ಲಿ ಅಷ್ಟೇ, ಮತ್ತು ಫ್ರೆಂಡ್ಸ್ ಸಾಹೇಬ್ರ ಫ್ರೆಂಡ್ಸ್ ಇಲ್ಲ, ಫ್ಯಾಮ್ಲಿ ಅಷ್ಟೇ ಬರ್ತಾರೆ ಇಲ್ಲಿ.
ಹ್ಮ್ ಹಾ
ಫ್ಯಾಮ್ಲಿ ಎಲ್ಲ ಬಂದು ಎಲ್ಲರೂ ಅವ್ರ ಅಣ್ಣ ತಮ್ಮ ಅವರೆಲ್ಲ ಮನೆಯವ್ರು ಬಂದು ಎಲ್ಲರೂ ಇಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅವರೆಲ್ಲ, ಯಾಕಂದ್ರೆ ಸಾಹೇಬ್ರು ಅಷ್ಟು ಬ್ಯುಸಿ ಇದ್ರೂ ಫಿಲ್ಮು ರಾಜಕಾರಣಿ ಪೊಲೀಸ್ ಅಷ್ಟಾದ್ರೂ ಅವ್ರು ಎಲ್ಲರ ಜೊತೆನೂ ಬರೀ ಫ್ಯಾಮ್ಲಿ ಅಷ್ಟೇ ಅಲ್ಲ, ಎಲ್ಲರೂ ಇಲ್ಲಿ ಹೊಲ್ದಾಗ ಏನು ನೋಡಿದ್ರಲ್ಲ ಎಲ್ಲರ ಜೊತೆನೂ ಅವ್ರಿಗೂ ಎಲ್ಲ ಊಟ, ಎಲ್ಲರೂ ಪ್ರತಿಯೊಬ್ಬರಿಗೂ ಊಟ ಎಲ್ಲ ಇದು ಮಾಡಿಸಿ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಮಾತಾಡಿ ಇಲ್ಲಿಂದ ಹೋಗ್ತಾರೆ ಅಷ್ಟೇ.
ಹಾ ಹ್ಮ್ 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 ಹ್ಮ್
ಅದಕ್ಕಾಗಿ ಅದ್ರ ಸಂಬಂಧ ಇರೋದಿಲ್ಲ ಅಷ್ಟೇ. ಹಾಂ, ಇದು ಅಡುಗೆ ಮನೆ, ಇದು ಹಾಲು, ಅವ್ರ ಫ್ಯಾಮಿಲಿ ಎಲ್ಲ ಬಂದು ಕುಂದ್ರೆ ಅಲ್ಲಿ.
ಅಷ್ಟೇ. ಹ್ಮ್ ಓ, ಒಂದು ಐವತ್ತು ಜನ ಬಂದ್ರು ಕುತ್ಕೋಬಹುದು ಆರಾಮಾಗಿ, ಆ ರೀತಿಯಾಗಂತ ವ್ಯವಸ್ಥೆ ಇದ್ ಮಾಡಿದ್ದಾರೆ.
ಹೌದು ಹೌದು ಹೌದು, ಎಲ್ಲರೂ ಬಂದು ಕೂತ್ಕೋಬೋದು. ಹ್ಞೂ, ಇಲ್ಲಿ ಹೊರಗಾದ್ರೂ ಗಾರ್ಡನ್ ಗೀರ್ಡನ್ ನೋಡ್ತೀರಿ, ಮೊಮ್ಮಗಳು ಎಲ್ಲರೂ ಬಂದ್ರೆ ಅವ್ರೆಲ್ಲರ ಜೊತೆನೂ ಫ್ರೀಯಾಗಿ ಇಲ್ಲೇ ಸ್ಪೆಂಡ್ ಮಾಡಿ ಒಂದಿನ.
ಓಕೆ ಓಕೆ, ಸೂಪರ್. ಅದ್ರ ಜೊತೆಗೆ ಸರ್ದು ಫೋಟೋಸ್ ಇದೆ ಸರ್ ಮತ್ತೆ ಮಿಸ್ಸಸ್ದು.
ಸರ್ ಅವ್ರ ಮಿಸ್ಸಸ್ ಫೋಟೋ ಇದು.
ಹಾ
ಹ್ಞೂ ಮೇಡಮ್ ಅವ್ರ ಫೋಟೋ, ಸಾಹೇಬ್ರ ಫೋಟೋ. ಈಗಾದ್ರೂ ನೋಡ್ರಿ ನಮ್ಮ ಸಾಹೇಬ್ರು ಎಷ್ಟು ಹೆಂಗಾಗಿ ಕಾಣ್ತಾರೆ.
ಹಾ ಹೌದು, ಅವರೇ ಅವ್ರ ಎವರ್ ಗ್ರೀನ್ ಹೀರೋ.
ಮೇಡಮ್ ನೋಡ್ರಿ ನಮ್ಗೆ ಎಷ್ಟು ಹೆಂಗಾಗಿ ಕಾಣ್ತಾರೆ. ಹೌದು ಹೌದು. ಅಲ್ಲಿ ಸಾಹೇಬ್ರ ಅಪ್ಪ ಅಮ್ಮ ಫೋಟೋ, ನಾನು ನಮ್ಮ ಅಜ್ಜ ಅಜ್ಜಿನ ಅನ್ಬೋದು.
ಹಾ ಓಕೆ.
ಸಾಹೇಬ್ರು ಆಗಲೇ ಮನೆಯಲ್ಲಿ ಹೇಳಿದೆ ಬಸವ ತತ್ವಧಾರಿಗಳು ಅಂತೇಳಿ. ನೋಡ್ರಿ ಅವ್ರು ಎಲ್ಲಿ ಹೋದ್ರೂ ಅವ್ರು ಬಸವಣ್ಣನ ಫೋಟೋ, ಪ್ರತಿ ನೀವು ಯಾವ ಮನೆಗೆ ಹೋದ್ರೂ ಒಂದು ಬಸವಣ್ಣನ ಫೋಟೋ ಹಾಕೇ ಹಾಕ್ತಾರೆ. ಎಲ್ಲೇ ಯಾರೋ ಒಬ್ರು ಗಿಫ್ಟ್ ಕೊಡಲಿ, ಏ ಇದನ್ನ ಇಟ್ಗಾರಪ್ಪ ಒಂದು ಫೋಟೋ ಇಂತಲ್ಲಿ ಹಾಕ್ರಿ, ಅವ್ರು ಎಲ್ಲಿ ಹೇಳ್ತಾರೋ ಆ ಫೋಟೋ ಅಲ್ಲಿ ಅವ್ರ ಕಣ್ಣು ಮುಂದೆ ಒಂದು ಫೋಟೋ ಇದ್ದೇ.
ಓಕೆ, ಇನ್ನು ಕೆಲವೊಬ್ರು ಏನಾರು ಗಿಫ್ಟ್ ಇಸ್ಕೊಂಡು ಮೂಲೆಗೆ ಎಸೆದು ಆ ಥರ ಮಾಡಲ್ಲ, ಎಲ್ಲಾನು ಕೂಡ
ಇಲ್ಲ ಇಲ್ಲ, ಅದನ್ನು ಭಾಳ ಹೇಳಿದ್ನಲ್ಲ ನಾನು, ಭಾಳ ಪ್ರೀತಿಯಿಂದ ನಾನು ಪ್ರತಿಯೊಬ್ಬರು ಗಿಫ್ಟ್ ಕೊಟ್ರು ಅದನ್ನು ಭಾಳ ಪ್ರೀತಿಯಿಂದನೇ ಇಡ್ತಾರೆ ಅವ್ರು.
ಯೂಶಲಿ ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ಒನ್ ಟೈಮ್ ಊಟ ತಿಂಡಿ ಏನಾದ್ರು ಮಾಡ್ತಾರೆ ಯೂಶಲಿ. ಈ ಕಡೆ ಇದೆಯಲ್ಲ, ಇದೇನಿದು?
ಸಾಹೇಬ್ರ ಪರ್ಸ್ನಲ್ ರೂಮ್ ಅದು.
ಪರ್ಸನಲ್ ರೂಮು. ಹೊರಗಡೆ ಹೋಗೋಣ ಬನ್ನಿ. ಎಸ್, ತೋಟದ್ದು ಒಂದು ಹೊರ ಅಂಡ ಅಂತ ಹೇಳ್ಬೋದು.
ಹೌದು,
ಇಲ್ಲಿ ಬಂದ್ರೆ ಇಲ್ಲಿ ವಾಕ್ ಕೂಡ ಮಾಡ್ಬೋದು, ಯಾರು ಕೂಡ ಹಂಗೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಎಲ್ಲ ಇದ್ ಮಾಡ್ಬೋದು.
ಟೈಮ್ ಸ್ಪೆಂಡ್ ಮಾಡ್ಬೋದು. ಹೌದು ಸಾಹೇಬ್ರು ಈಗ ಜನರ ಜೊತೆ ಹೆಂಗಾಗತ್ತೆ ಅಂದ್ರೆ ಜನರ ಜೊತೆ ಪ್ರತಿದಿನನೂ ಜನರ ಜೊತೆ ಇರ್ತಾರೆ.
ಓಕೆ, ಇದನ್ನ
ಅವ್ರು ರಿಲ್ಯಾಕ್ಸ್ ಅನ್ನೋದೇ ಇರಲ್ಲ. ಜನರು ಇಲ್ಲಿ ಬಂದ್ರು ಜನರು ಕಾಡ್ತಿರ್ತಾರೆ ಅವ್ರಿಗೆ ಹೆಂಗೆ.
ಹ್ಮ್ ಇಲ್ಲಿಗೂ ಹುಡ್ಕೊ ಬರ್ತಾರಾ?
ಹೌದು ಹೌದು, ನಮ್ಮ ಸಾಹೇಬ್ರು ಎಲ್ಲಿ ಹೋದ್ರು ಅದು ಹೆಂಗೆ ಗೊತ್ತಾಗತ್ತೆ ಗೊತ್ತಿಲ್ಲ. ಪ್ರತಿಯೊಬ್ರು ಇಲ್ಲಿ ಬಂದ್ರು ಈಗ ಬಂದಾರ ಅಂದ್ರೂ ಜನ ತುಂಬ್ಕೊಂಡಿರ್ತಾರೆ ಇಲ್ಲಿ. ಹಂಗಾಗಿ ಅವ್ರಿಗೂ ಸಹಿತನು ಇಲ್ಲೇ ಎಲ್ಲ ಕುಂದ್ರಿಸಿ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಇಲ್ಲೇ ಸ್ಪೆಂಡ್ ಮಾಡ್ತಿರ್ತಾರೆ.
ಓಕೆ.
ಮೊಮ್ಮಗಳು ಬಂದರೆ ಇಲ್ಲೇ ಎಲ್ಲ ಆಡಿ ಅವ್ರ ಜೊತೆ ಮೊಮ್ಮಕ್ಳ ಜೊತೆನೂ ಎಲ್ಲ ಇಲ್ಲೇ ಆಡೋದು ಅವ್ರು ಆಟ.
ಹ್ಮ್ ಓ, ಮೊಮ್ಮಕ್ಳ ಜೊತೆ ಆಟ ಆಡ್ತಾರೆ.
ಹೌದು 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 ಹೌದು. ನಮ್ಮ ಸೃಷ್ಟಿ ಮೇಡಮ್ ಮಗಳ ಜೊತೆ ಭಾಳ ಅವರಿಗೆ ಜೀವ.
ಹಾ ಹಾ ಓ ಟೈಮ್ ಹ್ಮ್
ಹಾಂ, ಪ್ರತಿದಿನ ಬೆಳಗ್ಗೆ ಎದ್ದು ಪಾಪು ಜೊತೆ ಮಾತಾಡಲಿಲ್ಲ ಅಂದ್ರೆ ಸಮಾಧಾನ ಇಲ್ಲ. ಹೌದು ಹೌದು, ಮೊಮ್ಮಗಳ ಜೊತೆ
ಮೊಮ್ಮಗ್ಳಲ್ವಾ, ಹಾಗಾಗಿ. ಓಕೆ, ಅದ್ರ ಜೊತೆಗೆ ಸರ್ ಕಾರ್ ಬಗ್ಗೆ ಮಾತಾಡೋಣ. ಕಾರ್ ಎಷ್ಟಿದೆ, ಎಷ್ಟು ಕ್ರೇಜ್ ಇದೆ ಸರ್ಗೆ ಕಾರ್ ಅಂತ ಹೇಳಿದ್ರೆ? ಅವರೇ ಡ್ರೈವಿಂಗ್ ಮಾಡ್ತಾರಾ?
ಕ್ರೇಜ್ ಅಂತ ಹಾಂ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಓಕೆ, ಯೂಶಲಿ ಜಾಸ್ತಿ ಓಡಾಡೋದು ಯಾವ ಕಾರ್?
ಇದೇ ಫಾರ್ಚುನರ್ ಕಾರ್.
ಬನ್ನಿ. ನೆಕ್ಸ್ಟ್ ಏನು ಪ್ಲಾನ್ ಸರ್? ಸಿನಿಮಾ ನಿರ್ಮಾಣ ಮಾಡ್ತಿದ್ದೀರಾ, ನಿರ್ದೇಶನ ಮಾಡ್ತಾ ಇದ್ದೀರಾ?
ಸದ್ಯ ಅಗ್ರಿಕಲ್ಚರ್ ಮಾಡೋಣ ಅಂತ ಇದ್ದೀನಿ.
<laughs> ಒಂದೇ ಆನ್ಸರ್ ಕೊಟ್ಬಿಟ್ರು. ಓಕೆ, ಇವಾಗಷ್ಟೇ ಗರಡಿ ಸಿನಿಮಾ ಸಕ್ಸಸ್ ಆಯಿತು, ನೆಕ್ಸ್ಟ್ ಏನಾದರೂ
ಸಿನಿಮಾ ಇವಾಗ ಮಾಡೋದು ಕಷ್ಟ ಇದೆ. ಸಿನಿಮಾಕ್ಕೆ ಹೋಗಲ್ಲ, ಥಿಯೇಟ್ರಿಗೆ ಜನ ಹೋಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸಿನಿಮಾ ಬಿಟ್ಟು ಬಿಡೋದು ಒಳ್ಳೇದು ಅಂತ ನನಗೆ ಅನಿಸ್ತಾ ಇದೆ.
ಏನು ಸರ್ ನಿಮ್ಮಂಥವ್ರು ಹೆಂಗೆ ಹೇಳಿದ್ರೆ ಹೇಗೆ? ಎಷ್ಟು ಸಿನಿಮಾಗಳನ್ನ ಪ್ರೊಡಕ್ಷನ್ ಮಾಡಿದ್ದೀರಾ, ಎಷ್ಟು ಸಿನಿಮಾ ನಿರ್ದೇಶನ ಮಾಡಿದ್ದೀರಾ, ನಾಯಕ ನಟನಾಗಿ ಅಭಿನಯಿಸಿದ್ದೀರಾ, ಕೆಲವೊಂದು ಪಾತ್ರಗಳು ಇನ್ನೂ ಕೂಡ ಜನರ ಮನಸ್ಸಲ್ಲಿ ಹಾಗೇ ಇದೆ. ಅಂದ್ರೆ ಅವಾಗ್ಲೂ ಇವಾಗ್ಲೂ ಚೇಂಜಸ್ ಆಗಿದೆ ಸಿನಿಮಾ ಇಂಡಸ್ಟ್ರಿ.
ಸಿನಿಮಾ ಇಂಡಸ್ಟ್ರಿ ಈಗೆಲ್ಲ ಮೊಬೈಲಲ್ಲೇ ನೋಡಿಬಿಡ್ತಾರೆ ಜನ, ಥಿಯೇಟ್ರಿಗೆ ಹೋಗಲ್ಲ. It's very difficult. ಏನು ಮಾಡಿದ್ರು ಬರೋದಿಲ್ಲ. ಆಮೇಲೆ ಸುಮ್ಮನೆ ವೇಸ್ಟ್ ಆಫ್ ಮನಿ ಸಿನಿಮಾ ಮಾಡೋದು. ಅದನ್ನೇ ನೀವು ಬೇರೆ ಕಡೆಗೆ ಇನ್ವೆಸ್ಟ್ ಮಾಡಿದ್ರೆ ಡಬಲ್ ಬರ್ತದೆ. ಸಾಕು, ಇಷ್ಟು ಮಾಡಿದ್ವಿ, ಅಚೀವ್ಮೆಂಟ್ ಮಾಡಿ ನೋಡೋಣ. ಅಂಥ ಎಕ್ಸ್ಟ್ರಾರ್ಡಿನರಿ ಕತೆ ಬಂದರೆ ವಿಚಾರ ಮಾಡ್ತೀನಿ.
ಗಡಿ ಸಿನಿಮಾಕ್ಕೆ ಇನ್ವೆಸ್ಟ್ ಮಾಡಿದ್ದು ವಾಪಸ್ ಬಂತಾ ಸರ್? ಓಕೆ ಓಕೆ ಅದ್ರ ಜೊತೆಗೆ ನೆಕ್ಸ್ಟ್ ಮುಂಬರುವ ಚುನಾವಣೆಯಲ್ಲಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡೋ ಅಂತ ಏನಾದರೂ ಪ್ಲಾನ್ ಇದೆಯಾ?
ಇಲ್ಲ, ಪಾರ್ಟಿ ಏನಾದರೂ ಎಂ ಪಿ ಎಲೆಕ್ಷನ್ ನಿಲ್ಲು ಅಂದರೆ ನಿಲ್ತೀನಿ, ನೋಡೋಣ ಅದೊಂದು ಸರಿ ಅಂತ.
ಓಕೆ, ಏನಾದರೂ ಪಕ್ಷ ಬದಲಾಯಿಸೋದು?
ಇಲ್ಲ ಇಲ್ಲ, ನೋ ನೋ ಚಾನ್ಸ್, ನೋ.
ಹೇಗಿತ್ತು ಸರ್ ನಮ್ಮ ಜೊತೆ ಇಡೀ ದಿನ ಮಾತಾಡಿದ್ರಿ?
ತುಂಬ ಚೆನ್ನಾಗಿತ್ತು, ತುಂಬ ಬುದ್ಧಿವಂತಿಕೆ ಪ್ರಶ್ನೆಗಳನ್ನ ಕೇಳಿದಿರಿ. ತುಂಬ ನಾಲ್ಕೈದು ತಾಸು ಅಂತೇಳಿ ನಾನು ಆಗಲ್ಲ ಅಂತ ಹೇಳಿದೆ, ಏನೋ ಒಂದು ಹಾಫ್ ಆನ್ ಅವರ್ ಅಂತ, ಬಟ್ ನಾಲ್ಕು ತಾಸು ಮಾಡಿದಿರಿ. ಭಾರಿ ಬುದ್ಧಿವಂತರಿದ್ದೀರಿ ನೀವು. But you ask relevant questions, good questions, useful information to the farmers, everybody, ಎಲ್ಲದಕ್ಕೂ. ಬಟ್ ನಂದು ಏನಂತ ಹೇಳಿದ್ರೆ, ಬಹುತೇಕ ನನ್ನ ಇದನ್ನೆಲ್ಲ ನೋಡಿದ್ರೆ ಭಾಳ ಜನ ಇನ್ಸ್ಪೈರ್ ಆಗ್ತಾರೆ. ಯಾಕೆಂದರೆ change of life, change of life style ಎಲ್ಲ ಸೇರಿ ನೋಡಿ ಒಂದು ಒಳ್ಳೆ ಇಂಟರ್ವ್ಯೂ ತುಂಬ ಚೆನ್ನಾಗಿ ಮಾಡಿದಿರಿ. ತುಂಬ ಒಳ್ಳೆ ಪ್ರಶ್ನೆಗಳು ಇರ್ಬೋದು ಅಥವಾ ಮಾಹಿತಿಯನ್ನು ಒಂಥರ ಈ ಪೊಲೀಸ್ ಇಂಟ್ರಾಗೇಷನ್ ತೆಗಿತಾರಲ್ಲ ಆ ಥರ ತೆಗೆದಿದ್ದೀರಿ ನೀವು.
ಸರ್, ನಿಮ್ಮ ಮುಂದೆ ಏನಿಲ್ಲ ಸರ್. ನೀವೆಷ್ಟು ರಿಯಲ್ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ, ಇಂಟೆಲಿಜೆಂಟ್ ಟೀಮಲ್ಲಿ ಕೆಲಸ ಮಾಡಿದ್ದೀರಾ?
ಈ ಪೊಲೀಸರು ಬಾಯಿ ಕಳ್ಳರ ಬಾಯಿ ಬಿಡಿಸ್ದಂಗೆ ಪ್ರಶ್ನೆಗಳು ಕೇಳೋ ಮೂಲಕ ಬಾಯಿ ಬಿಡಿಸ್ತಿದ್ದೀರಿ ಎಲ್ಲ.
ಹಾಗೇನಿಲ್ಲ sir.
Thank you, very good.
Thank you. ನಾವು ನಿಮಗೆ ತುಂಬ ಅಭಿನಂದನೆಗಳನ್ನ ಹೇಳಬೇಕು, ಯಾಕೆಂದರೆ ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮಗೆ ಒಂದಷ್ಟು ಸಮಯನ ಮೀಸಲಾಕಿ ಕೊಟ್ರಿ. ಅದ್ರ ಜೊತೆ ಖುಷಿಯಿಂದ ನಿಮ್ಮ ಫಾರ್ಮ್ ಹೌಸಿಗೆ ಕರ್ಕೊಬಂದ್ರಿ, ಫಾರ್ಮ್ ತೋರಿಸಿದ್ರಿ, ರೈತರ ಪರವಾಗಿ ಕೆಲವೊಂದು ಮಾತುಗಳನ್ನ ಹೇಳಿದ್ರಿ, ನೀವು ತಂದಂಥ ಯೋಜನೆಗಳು ಸಫಲತೆನ ಹೇಳಿದ್ರಿ, ಅದ್ರ ಜೊತೆಗೆ ಹಿರೇಕೆರೂರಲ್ಲಿ ನೀವು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನ ಹೇಳಿದ್ರಿ. ಅದೇ ರೀತಿಯಾಗಿ ನಿಮ್ಮ ಓಲ್ಡ್ ಡೇಸು ಮತ್ತು ಲೈಫ್ ಅಂತ ಹೇಳಿದರೆ ಒಂದಕ್ಕೆ ಸೀಮಿತವಾಗಿರಬಾರ್ದು, ಸ್ಟ್ರಗ್ಲಿಂಗ್ ಇರುತ್ತೆ, ರಿಸ್ಕ್ ತಗೋಬೇಕು, ರಿಸ್ಕ್ ತಗೊಂಡ್ರೆ ಜೀವನ.
ಲೈಫ್ ಹೊಳೆ, ನನ್ನ ಇದು ಏನಂದರೆ ನಿತ್ಯ ನೀರಾಗಬಾರ್ದು, ಜೀವನ ಹರಿಯೋ ಹೊಳೆಯಾಗಿರಬೇಕು ಅಂತ.
ಇವಾಗ ಕಾಮನ್ ಆಗಿ ಎಲ್ಲ ಪೀಪಲ್ ಒಂದು ಗೌರ್ಮೆಂಟ್ ಜಾಬ್ ಸಿಗ್ತಾ ಸೆಟಲ್ ಆಯ್ತಪ್ಪ ನಮ್ಮ ಲೈಫು, ಅಷ್ಟಿಗೆ ಸೀಮಿತ ಆಗಿ. ನೀವು ಹಂಗಲ್ಲ, ಅದನ್ನ ರಿಸೈನ್ ಮಾಡಿ ಮತ್ತೆ ಸಿನಿಮಾಗೆ ಬಂದ್ರಿ, ಸಿನಿಮಾದಲ್ಲಿ ಲಾಸ್ ಆದ್ರೂ ಕೂಡ ಮತ್ತೆ ಅದ್ರಲ್ಲಿ ಸಕ್ಸಸ್ ಮಾಡಿದ್ರಿ. ಅದಾದ ನಂತರ ಜೈಲಿಗೆ ಹೋಗಿ ಬಂದ್ರಿ, ಮತ್ತೆ ನಾಯಕ ನಟನಾಗಿ ರಿಯಲಲ್ಲೂ ಕೂಡ ರೀಲಲ್ಲೂ ಕೂಡ ಎರಡು ಕಡೆನೂ ಮಿಂಚಿ ಇವಾಗ ನಿರಂತರ ನಿತ್ಯ ನಾಯಕನಾಗಿ ಹೊರಹೊಮ್ಮಿದ್ದೀರಾ. ಹೀಗೆ ಇರಲಿ ಸರ್ ನಿಮ್ಮ ಕಾಯಕ ಸೇವೆ, ಸೇವಕನಾಗಿ ಜನರ ಪರವಾಗಿ ಜನಪರ ಕಾಳಜಿಯಾಗಿ ನಿರಂತರವಾಗಿರಲಿ ಸರ್. ಧನ್ಯವಾದಗಳು.
Thank you, thank you very much. ಒಳ್ಳೆ ಪ್ರ ಉಪಯುಕ್ತವಾದಂಥ ಮಾಹಿತಿಯನ್ನು ತಾವು ಪಡ್ಕೊಂಡಿದ್ದೀರಿ. ಸೊ ವೆರಿ ಗುಡ್, ಒಳ್ಳೆಯದಾಗಲಿ ತಮಗೆಲ್ಲ.
ವೀಕ್ಷಕರೇ, ನೀವು ನೋಡಿದ್ರಲ್ಲ ಬಿ ಸಿ ಪಾಟೀಲ್ ಅವರ ಜೀವನ ಎಲ್ರಿಗೂ ಸ್ಫೂರ್ತಿ ಹಾಗೂ ಪ್ರೇರಣೆ. ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಯಾಕೆ ಅಂತ ಹೇಳಿದರೆ ಇವಾಗಿನ ಕಾಲದಲ್ಲಿ ಯುವ ಜನತೆನೇ ತುಂಬ ಮೆಂಟಲ್ ಸ್ಟೆಬಿಲಿಟಿ ಒಂದು ಕಡೆ ಇರಲ್ಲ. ಏನಾದರೂ ಒಂದು ಫೇಲ್ಯೂರ್ ಆದರೆ ಫೈನಲ್ ಅಜೆಂಡಾ ಅಂತ ಹೇಳಿದ್ರೆ ಡೆತ್ ಅಂತ ಹೋಗ್ತಾ ಇರ್ತಾರೆ. ಅವರಿಗೆಲ್ಲ ಒಂದು ಬೆಸ್ಟು ಪ್ರೇರಣೆಯಾಗಿ, ಪ್ರೇರಣಾತ್ಮಕ ಸ್ಟೋರಿಯಾಗಿ ನಿಲ್ಲುತ್ತೆ ನಮ್ಮ ಬಿ ಸಿ ಪಾಟೀಲ್ ಸರ್ ಅವರ ಸ್ಟೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕರ್ನಾಟಕದ ಪ್ರತಿ ಮನೆ ಮನಗಳಲ್ಲೂ ಕೂಡ ಈ ಕತೆ ತಲುಪಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ನಾನು ಕೂಡ ನಿಮ್ಮೂರಿಗೆ ಸದ್ಯದಲ್ಲೇ ಬರ್ತೀನಿ. ಎಂದಿನಂತೆ ನಿಮ್ಮ ಸಹಕಾರ ನಮ್ಮ ಜೊತೆ ಹೀಗೆ ಇರಲಿ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.